Hi friends, welcome to Shlok Lifestyle. ಅಪ್ಪ, ಕೆಲವೊಬ್ರು ಓಂ ಅಂತಾರೆ, ಕೆಲವೊಬ್ರು ಆಮ್ ಅಂತಾರೆ. ಈ ಓಮು ಆಮ್ನಾಗ ಏನ್ ಡಿಫ್ರೆನ್ಸು?
ಶ್ಲೋಕ್, ಓಮಿಗೆ ಮತ್ತೆ ಆಮಿಗೆ ಇರೋ ವ್ಯತ್ಯಾಸ ಹೇಳ್ತೀನಿ ನೋಡು. ಓಂ ಅನ್ನೋದೇನಿದೆಯಲ್ಲ, ಓಂ ಅಂದ್ರೆ ನಾವು ಓಂ ಅಂದಾಗ ಏನಾಗುತ್ತೆ, ಉಸಿರು ಒಳಗಡೆಗೆ ನಾವು ನಿಯಂತ್ರಿಸ್ತೀವಿ. ಸೊ ಉಸಿರನ್ನ ಒಳಗಡೆ ಹಿಡಿದಿಟ್ಕೊಳ್ತೀವಲ್ಲ, ಅದನ್ನ ಪ್ರಾಣಾಯಾಮ ಅಂತಾರೆ. ಅದಕ್ಕೆ ಮಂತ್ರಗಳ ಮುಂದೆ ಓಮನ್ನು ಉಪಯೋಗಿಸ್ತಾರೆ. ಇನ್ನು ಆಮ್ ಅನ್ನೋದೇನಿದೆಯಲ್ಲ, ಅದು ಯೂನಿವರ್ಸಲ್ ವರ್ಡ್. ಹೆಂಗಪ್ಪ ಅಂದ್ರೆ ನೋಡಿ, ಈಗ ಆಮ್ ಆಮ್ ಅಂತೀವಲ್ಲ, ಈಗ ಆ ಅಂತೀವಲ್ಲ, ಆಮ್ ಅಂತ ತಾನಾಗೆ ಬಾಯಿ ಮುಚ್ಕೊಂಡ್ಬಿಡುತ್ತೆ ಆಮ್ ಅಂತ. ಅದಕ್ಕೆ ಅವಾಗ ಆ ಅಂದ ತಕ್ಷಣಾಗ ಇಲ್ಲಿ ನಿನ್ನ ಹೊಟ್ಟೆ ಭಾಗದಲ್ಲಿ ನೀನು ಒಂದ್ಸತಿ ಆ ಅನ್ನು, ಆ ನೋಡಿ ಇಲ್ಲಿ ಬರುತ್ತೆ. ಇಲ್ಲಿ ಹೊಟ್ಟೆ ಹತ್ರ ನಿಮಗೆ ವೈಬ್ರೇಷನ್ಸ್ ಬರುತ್ತೆ. ಆಮೇಲೆ ಅದು ಹ್ಮ್ ಅಂತ ಇಲ್ಲಿ ಬಂದು, ಆಮೇಲೆ ಇಲ್ಲಿ ಬಂದು ಸಮಾಧಿ ಹ್ಮ್ ಅಂತ ಈ ಥರ ಇದಾಗ್ಬಿಡುತ್ತೆ. ಹಾಗಾಗಿ ಆಮನ್ನ ನೀನು ಧ್ಯಾನ ಮಾಡ್ಬೇಕಾದ್ರೆ ಮಾಡಿದರೆ, ಆ ವರ್ಡನ್ನು ಯೂಸ್ ಮಾಡಿದರೆ ನಿನಗೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಸೊ ಯಾಕಂದ್ರೆ ಆಮನ್ನ ಎಷ್ಟೋ ಜನ ಈಗ ಎಷ್ಟೋ ಸೈಂಟಿಫಿಕ್ ಆಗಿ ನೋಡಿದ್ದಾರೆ. ಸೈಂಟಿಫಿಕ್ ಆಗಿ ಚೆಕ್ ಮಾಡಿದಾಗ ಆಮನ್ನ ವರ್ಡನ್ನ ಯೂಸ್ ಮಾಡಿದಾಗ ಅದರ ಎಫೆಕ್ಟಿವ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಧ್ಯಾನ ಮಾಡ್ಬೇಕಾರೆ ಆಮೇಲೆ ಕೆಲವೊಬ್ಬರು ಋಷಿಗಳು, ಮುನಿಗಳು ಅವರೆಲ್ಲ ಆಮ್ ಅಂತಾನೆ ಪ್ರೊನೌನ್ಸಿಯೇಷನ್ ಮಾಡ್ತಾರೆ. ಇದು ಓಂ ಮತ್ತೆ ಆಮಲ್ಲಿರ್ತಕ್ಕಂಥ ವ್ಯತ್ಯಾಸ ಇಷ್ಟೇ ನೋಡಿ.
ಆಯ್ತಾ ಫ್ರೆಂಡ್ಸ್, ಓಮು ಆಮ್ನಾಗ ಏನ್ ಡಿಫ್ರೆನ್ಸ್ ಅಂತ? ನಮ್ಮ ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.